ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಿಮಗೆ ಲೈವ್ ಮಾರ್ಕೆಟಲ್ಲಂತೂ ಲೈಕ್ ನಾನು ಅವೈಲೇಬಲ್ ಇರೋದಿಲ್ಲ. ಅಂದರೆ ಲೈಕ್ ಕಾಲ್ ಟಿಪ್ಸ್ ಕೊಡೋದಾಗಲಿ, ಇಲ್ಲ ಜಾಕ್ಪಾಟ್ ಇಲ್ಲಿಂದ ಹೋಗುತ್ತೆ ಅಲ್ಲಿಂದ ಹೋಗುತ್ತೆ ಅಂತ ಸುಮ್ಮನೆ ಯೂಟ್ಯೂಬಲ್ಲಿ ಲೈವ್ ಮಾಡ್ಕೊಂಡು ಕೂರೋದಿಲ್ಲ ನಾನು. Because I am a trader, ನನ್ನದೇ ಆದ ಪೊಸಿಷನ್ಸ್ ಹ್ಯಾಂಡ್ಲ್ ಮಾಡೋದು ಇಂಪಾರ್ಟೆಂಟ್ ಇರುತ್ತೆ ನನಗೆ. ಸೊ ಹಾಗಾಗಿನೇ ಆ್ಯಂಡ್ ಲೈಕ್ ಇವ ನಿಮಗೆ ನೆಕ್ಸ್ಟು ಈ ವೀಕಲ್ಲಿ ಯಾವುದೇ ಥರದ್ದು ನಿಮಗೆ ಕ್ಲಾಸ್ ಇರೋದಿಲ್ಲ. Next twenty first of February twenty first of February ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಕ್ಲಾಸ್ಗೆ. ಸೊ ಯಾರು ಕಲಿಬೇಕು ಅನ್ನೋರು twenty first of Feb join ಆಗಿ ಕಲಿಬೋದು. ನೀವು ಕಲಿಯೋ ಕಡೆ ಫೋಕಸ್ ಮಾಡಿ, ಮಾರ್ಕೆಟ್ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಟಫ್ ಆಗುತ್ತೆ. ಸೊ ನಾನು ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇದ್ದ ಕಾರಣ ನಾನು ಇವತ್ತು ಬೆಳಿಗ್ಗೆ ಮಾರ್ಕೆಟ್ ಅರ್ಲಿ ಬರಲಿಕ್ಕೆ ಆಗಿಲ್ಲ. ನಾನು ಮಾರ್ಕೆಟ್ಗೆ ಲೈಕ್ ಮಾರ್ಕೆಟಲ್ಲಿ ಆಲ್ರೆಡಿ ನನಗೆ ಎಕ್ಸ್ಪೆಕ್ಟೆಡ್ ಮೂಮೆಂಟು ಸ್ಟೂಡೆಂಟ್ಸ್ಗಳು ಆಲ್ರೆಡಿ ಪ್ರಾಫಿಟ್ ಮಾಡಿರೋ ಮೂಮೆಂಟ್ಸ್ I missed miss ಆಗಿದೆ ನನಗೆ. ಸೊ ಅದು ಮಿಸ್ ಆದಮೇಲೆ ನೀವು ಮತ್ತೆ ಸೇಮ್ ನಿಮ್ಮ ರೆಗ್ಯುಲರ್ ಕ್ವಾಂಟಿಟಿ ಸೇಮ್ ಮೈಂಡ್ಸೆಟ್ಟಲ್ಲಿ ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ. You need to wait wait for opportunities. And market ಇನ್ನು ಆಪರ್ಚುನಿಟೀಸ್ ಕೊಡಲ್ಲ, ಇಲ್ಲಿಂದ ಮಾರ್ಕೆಟ್ ಸೈಡ್ ವೇಸ್ ಆಗುತ್ತೆ ಅನ್ನೋದು ಗೊತ್ತಿತ್ತು. ಸೊ ಹಾಗಾಗಿ I just close my day. Like ನಿಮಗೆ ಯಾವಾಗಲೂ ಹೇಳ್ತೀನಿ, ಮಾರ್ಕೆಟಲ್ಲಿ ನಿಮ್ಮದೇ ಆದ ಸ್ಟ್ರಾಟಜಿ ಪ್ರಕಾರ ನಿಮ್ಮ ಮೈಂಡ್ಸೆಟ್ಟಿಗೆ ಸಿಂಕ್ ಆಗ್ತಿದೆ ಅಂದರೆ you go with your full fledged quantity, otherwise reduction ಮಾಡ್ಕೊಂಡು ಟ್ರೇಡ್ ಮಾಡಿ. ನಾನು ಕೂಡ ಇವತ್ತು ಮಾರ್ಕೆಟಲ್ಲಿ ರಿಡಕ್ಷನ್ ಮಾಡಿಕೊಂಡೇ ಟ್ರೇಡ್ ಮಾಡಿರೋದು. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಆಲ್ಮೋಸ್ಟ್ ಆವಾಗಲೇ ಫಿನಿಶ್ ಮಾಡಿದ್ದೀನಿ. ಲೈಕ್ let refresh it, ನಿಮಗೆ ನಾನು ಮೆನ್ಷನ್ ಮಾಡೀನಿ, ಲೈಕ್ ಸೇಮ್ ಅಷ್ಟೇ ನಾನು ಕೂಡ ಮಾಡ್ಕೊಂಡಿದ್ದು. ಆ್ಯಂಡ್ ನಾನು ರೆಗ್ಯುಲರ್ ಕ್ವಾಂಟಿಟಿಗಿಂತ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲೇ ಟ್ರೇಡ್ ಮಾಡಿರೋದು. And I captured almost twelve points ಹತ್ತತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲಿಂದ ಟ್ರೇಡ್ ಮಾಡಿದ್ದೀನಿ, ಸ್ಟೂಡೆಂಟ್ಸ್ <coughs> ಏನು ಗೈಡ್ ಮಾಡಿದೆ ಅದನ್ನು ನಿಮಗೆ ಫಸ್ಟ್ ಗೈಡ್ ಮಾಡ್ತಾ ಹೋಗ್ತೀನಿ. ಫಸ್ಟು ನೀವು ಅದನ್ನು ಕಲಿತಾ ಹೋಗಿ. ಲೈಕ್ ಮಾರ್ಕೆಟಲ್ಲಿ ನಿಮಗೆ ಕಲಿಯೋದು ತುಂಬಾ ಇಂಪಾರ್ಟೆಂಟು. ಇವೊಂದು ನಾನು ಲೈಕ್ ಎಷ್ಟೋ ಜನಕ್ಕೆ ಸಜೆಸ್ಟ್ ಕೂಡ ಮಾಡಿದ್ದೀನಿ, ಅಲ್ಲಿ ಯಾವುದೇ ಕಾರಣಕ್ಕೂ ನೀವು ಹೊರಗಡೆ ಇರ್ತೀರಾ, ಟ್ರಾವೆಲ್ ಮಾಡ್ತಿರ್ತೀರಾ, ಇಲ್ಲ ಲೈಕ್ ಮೊಬೈಲಲ್ಲಿ ಟ್ರೇಡಿಂಗ್ ಮಾಡ್ತೀರಾ ಅಂದರೆ ಅವಾಯ್ಡ್ ಮಾಡಿ. ಆ್ಯಂಡ್ ಸೇಮ್ ನಿಮ್ಗೆ ಹೆಲ್ತ್ ಅಪ್ಸೆಟ್ ಇದೆ ಅದು ಇದು ಇದ್ದಂಗೆ, ಸೊ ನಿಮ್ಗೆ ಆದಷ್ಟು ರೆಗ್ಯುಲರ್ ಕ್ವಾಂಟಿಟಿನ ಟ್ರೇಡ್ ಮಾಡಬೇಡಿ. You just go with small quantity, ನಿಮ್ಮ ಮೈಂಡ್ಸೆಟ್ಟಿಗೆ ಸಿಂಕ್ ಆಗೋಷ್ಟು ಕ್ವಾಂಟಿಟಿನ ಟ್ರೇಡ್ ಮಾಡಿ, ಮೈಂಡ್ಸೆಟ್ನ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಇವತ್ತಿಂದು ಲೈಕ್ ವೆರಿ ಈಸಿಯಾಗಿ ಟ್ರೇಡು, ತುಂಬಾ ಈಸಿ ಟ್ರೇಡ್ ಇದು. ನಾನು ಸ್ಟೂಡೆಂಟ್ಸಿಗೆ ಕೂಡ ಗೈಡ್ ಮಾಡಿದೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ, if it is flattish open wait for breakout, ಓಕೆನಾ. ಮಾರ್ಕೆಟಲ್ಲಿ ಬ್ರೇಕ್ಔಟ್ ಕೂಡ ಆಯಿತು, ವೆರಿ ಈಸಿ ಟ್ರೇಡು. ಬ್ರೇಕ್ಔಟಲ್ಲಿ ತೊಗೊಂಡವ್ರಿಗೆ ಕೂಡ ಪ್ರಾಫಿಟ್ ಏನು ಮಾ ಈಸಿಯಾಗಿ ಮಾಡಿಕೊಟ್ಟಿದೆ. ಆ್ಯಂಡ್ ಸೆಕೆಂಡ್ ಥೀಮು ನಮಗೆ ಈ ಲೈನ್ಸ್ ಏನಿತ್ತಲ್ಲ, this is ಇಲ್ಲಿತ್ತು, ಆಲ್ಮೋಸ್ಟ್ ನನಗೆ ಇಲ್ಲಿತ್ತು, ವೆರಿ ನಿಯರ್ ಇತ್ತು ಈ ಲೈನು. ಸೊ ಇಲ್ಲೇ ಎಲ್ಲಾದ್ರೂ ಟ್ರೇಡ್ ಸೆಕೆಂಡ್ ಟ್ರೇಡ್ ನಾನು ಪಿಕ್ಚರ್ ಪರ್ಫೆಕ್ಟ್ ಎಂಟ್ರಿ ಆ್ಯಕ್ಚುಲಿ ನಾನು ಬ್ರೇಕ್ಔಟಲ್ಲೇ ಟ್ರೇಡ್ ಮುಗಿಸಿದೆ ಇವತ್ತು. ಸೊ ಬ್ರೇಕ್ಔಟಲ್ಲಿ ಇಲ್ಲಿ ನನಗೆ ಪ್ರಾಫಿಟ್ ಕಡಿಮೆ ಆಗಿದ್ರು ಕೂಡ ಡೆಫಿನೆಟಾಗಿ I could take and trade from here. ತುಂಬಾ ಈಸಿ ಟ್ರೇಡ್ ಇದು ಆ್ಯಂಡ್ ತುಂಬಾ ಪಿಕ್ಚರ್ ಪರ್ಫೆಕ್ಟ್ ಪ್ರೈಸ್ ಆಕ್ಷನ್ ಕೂಡ ಹೌದು. Because sharp selling, first pull back, again market went up selling, so pull back selling. ಈ this is not the place to trade, this is completely sideways ಆಗುತ್ತೆ ಮಾರ್ಕೆಟಲ್ಲಿ. ಯಾಕೆಂದರೆ ಕಂಟಿನ್ಯೂಸ್ ಆಗಿ ಮಾರ್ಕೆಟು ತುಂಬ ಮೂಮೆಂಟ್ ಆಗೋಗಿದೆ, ಇವತ್ತಿನ ಮೂಮೆಂಟ್ ಮುಗ್ದೋಗಿದೆ. ಏನಕ್ಕೆ ಅಂದರೆ five seventy five market five seventy ಫೈವಿಂದ ಇಲ್ಲಿ ತನಕ ಬಂದಿದೆ ಆಲ್ಮೋಸ್ಟ್ ತ್ರೀ ಫಿಫ್ಟಿ. ಸೊ ಅಲ್ಲಿಗೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಟೂ ಟ್ವೆಂಟಿ ಫೈವ್ ಪಾಯಿಂಟ್ಸ್ ಮಾರ್ಕೆಟಲ್ಲಿ ಮೂಮೆಂಟ್ ಮುಗ್ದೋಗಿದೆ. ಸೊ ನಮಗೆ ಈಸಿ ಟ್ರೇಡ್ಸ್ ಅಂತ ಏನು ಇಲ್ಲಿ ಇದ್ದಿದ್ದು ಫಸ್ಟ್ ಟ್ರೇಡ್ ಇಲ್ಲಿ. ಆ್ಯಂಡ್ ಮೆನಿ ಸ್ಟೂಡೆಂಟ್ಸ್ಗಳಿಗೆ ಲೈಕ್ ನಿಮ್ಗಳ ಮೆಸೇಜಿಗೆ ನಾನು ರಿಪ್ಲೈ ಮಾಡಿಲ್ಲ, ಸಮಯ ಕೊಡಿ, ನಿಮಗೆಲ್ಲ ಮೆಸೇಜಸ್ಗೂ ನಾನು ರಿಪ್ಲೈ ಮಾಡಿಕೊಡ್ತೀನಿ. ಸೊ ಲೈಕ್ ನಾನು ತುಂಬ ಮೆಸೇಜ್ಗಳು ಪೆಂಡಿಂಗ್ ಇಟ್ಟಿದ್ದೀನಿ, ಕೆಲವ್ರದಕ್ಕೆ ರಿಪ್ಲೈ ಮಾಡಿದ್ದೀನಿ, ಯಾಕೆಂದರೆ ನಾನು ಯಾವಾಗ ಮೊಬೈಲ್ ನೋಡಿರ್ತೀನಿ ಆವಾಗ ರಿಪ್ಲೈ ಮಾಡಿದ್ದೀನಿ ಅದು. ಸೊ ಇನ್ನು ಉಳಿದಿದ್ದ ಮೆಸೇಜ್ಗಳಿಗೆ ಆಲ್ಮೋಸ್ಟ್ ಇವತ್ತು ಸಂಜೆ ಒಳಗಡೆ you will get the reply, don't worry, ಓಕೆನಾ. ಸೊ ಇದು ಇಲ್ಲೊಂದು first picture perfect trade, then this is the trade. ಇವಾಗ ನಿಮ್ಗೆ ಆ್ಯಕ್ಚುಲಿ ನಾನು ಮಾಡಿರೋದೇನು, ನಾನು ಕಾಲ್ ಸೈಡ್ ಟ್ರೇಡ್ ಮಾಡಿದ್ದೀನಿ. ಈಗ ನಿಮ್ಮ ನೀವೇ ಇಮ್ಯಾಜಿನ್ ಮಾಡಿ, ಮಾರ್ಕೆಟ್ ಆಲ್ರೆಡಿ ಇಷ್ಟು ದೂರ ಟ್ರಾವೆಲ್ ಮಾಡಾಗೋಗಿದೆ. Should I take put side trade? Put side trade ತೊಗೋಬೇಕು ಅಂದರೆ ನನಗೆ ಮಾರ್ಕೆಟ್ ಅಗೇನ್ ನನಗೆ ಇಲ್ಲಿ ತನಕ ಎಲ್ಲರೂ ರೀಚ್ ಆಗಬೇಕು, I can go with put side trade ಅಂತ. ಸೊ ಮಾರ್ಕೆಟ್ ಅಲ್ಲಿ ತನಕ ರೀಚ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗೆ ಕಾಣಿಸ್ತಿಲ್ಲ. ಸೊ ಅದಕ್ಕೆ I took a call side trade from here, ಓಕೆನಾ. ಇಲ್ಲೇ ಕಾಲ್ ಸೈಡ್ ಟ್ರೇಡ್ ತೊಗೊಂಡೆ, almost half of the quantity, ನಂದು ರೆಗ್ಯುಲರ್ ಕ್ವಾಂಟಿಟಿಗಿಂತ ಹಾಫ್ ಕ್ವಾಂಟಿಟಿ ತೊಗೊಂಡೆ ಟ್ರೇಡ್ ಮಾಡಿದ್ದೀನಿ. ಸೊ ಹಾಗಾಗಿನೇ ಫಿನಿಶ್ ಡೇ ಇಲ್ಲಿಗೆ ಬರೋ ಅಷ್ಟರಲ್ಲಿ ನಾನು ಎಕ್ಸಿಟ್ ಆಗಿದ್ದೀನಿ. ನಾನು ಎಕ್ಸಿಟ್ ಆಗಿದ್ದಕ್ಕೂ ರೀಸನ್ ಇಷ್ಟೇ, because selling ಮೈಂಡಲ್ಲಿದೆ. ಸೆಲ್ಲಿಂಗಲ್ಲೂ ಕೂಡ ಸೆಲ್ಲಿಂಗ್ ಮಾಡಬೇಕು ಅಂದ್ರೆ ಕಾನ್ಫಿಡೆನ್ಸ್ ಲೆವೆಲ್ ರೀಚ್ ಆಗಬೇಕು. ಸೊ ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಇಲ್ಲಿದೆ. ಸೊ ಅಲ್ಲಿ ತನಕ ಬರುತ್ತಾ ಮಾರ್ಕೆಟು ಇವತ್ತು ಗೊತ್ತಿಲ್ಲ, because market completely side ways ಆಗೋಗಿದೆ. ಮಾರ್ಕೆಟಲ್ಲಿ ಆಲ್ರೆಡಿ ಬೆಳಗ್ಗೆನೇ two two times sellers entry ಆಗಿದ್ದಾರೆ, ಆಲ್ರೆಡಿ ಸೆಲ್ಲರ್ಸ್ ಎಂಟ್ರಿ ಆಗಿದ್ದಾರೆ. ಇಲ್ಲಿ ತನಕ ಬಂದರೆ ಅಗೇನ್ ಸೆಲ್ಲಿಂಗ್ ಹೋಗೋದಿಲ್ಲ, ಮಾರ್ಕೆಟ್ ಸೈಡ್ ವೇಸ್ ಆಗ್ಬಿಡುತ್ತೆ, ಸೆಲ್ಲಿಂಗ್ ಹೋಗೋದಿಲ್ಲ, very high chance market side ways ಆಗುತ್ತೆ. ಸೊ ಹಾಗಾಗಿನೇ ಐ ನಾನು ಅಲ್ಲಿ ಪ್ರಿಫರ್ ಮಾಡಲಿಲ್ಲ ಟ್ರೇಡ್ ಮಾಡಲಿಕ್ಕೆ. ನೀವೇನಾದರೂ ಟ್ರೇಡ್ ಮಾಡಿದರೆ that's okay. Like ಇಲ್ಲಿಂದ ಟ್ರೇಡ್ ತೊಗೊಬೋದಿತ್ತಿಲ್ಲ ಅಂತಲ್ಲ ಪುಟ್ ಸೈಡ್ ಟ್ರೇಡು, ಬಟ್ ಏನಂದರೆ ಮಾರ್ಕೆಟ್ ಇಷ್ಟು ದೂರದಿಂದ ಬಂದಾಗ ಕಾಲ್ ಸೈಡ್ ರಿವರ್ಸಲ್ ಟ್ರೇಡು ಚೆನ್ನಾಗಿ ಮೂವ್ ಆಗುತ್ತೆ. ಸೊ ಈಸಿಯಾಗಿ ನಾನು ಟೆನ್ ಟು ಟ್ವೆಲ್ ಪಾಯಿಂಟ್ಸ್ ಈಸಿಯಾಗಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಅದೇ ನಿಮಗೆ ಪುಟ್ ಸೈಡ್ ತೊಗೊಂಡಿದ್ರು ಇಲ್ಲೂ ಕೂಡ ಟೆನ್ ಪಾಯಿಂಟ್ಸ್ ಮೂವ್ ಆಗ್ತಿತ್ತು, ಬಟ್ ಅಷ್ಟು ಕಾನ್ಫಿಡೆನ್ಸ್ ಆಗೋದಿಲ್ಲ. ಯಾಕೆಂದರೆ ಆಲ್ರೆಡಿ ಸೆಲ್ಲರ್ಸ್ ಇಲ್ಲಿಂದ ಎಂಟ್ರಿ ಆಗಿರೋರು ಸ್ವಲ್ಪ ಮೇಲೆ ಬಂದರೂ ಅವ್ರ ಪೊಸಿಷನ್ ಡ್ರಾಪ್ ಔಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಈ this is the like ಬೆಳಗ್ಗೆ ಈ ಲೆವೆಲಲ್ಲಿ ಟ್ರೇಡ್ ಮಾಡ್ಬೋದಿತ್ತ, ಈ ಲೆವೆಲ್ ಬ್ರೇಕ್ಔಟ್ ಆಗದಲ್ಲಿ ಟ್ರೇಡ್ ಮಾಡೋಕ್ಕಾಗ್ತಿಲ್ಲ. Because ನಾನು ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದ ಪ್ರಕಾರನೇ ಹೇಳ್ತಾ ಇದ್ದೀನಿ ನಿಮಗೆ, ಲೈಕ್ ಎಕ್ಸಾಕ್ಟಾಗಿ ಮಾರ್ಕೆಟ್ ಈ ಲೆವೆಲಲ್ಲಿ ಬಂದು ಸಪೋರ್ಟ್ ತೊಗೊಳುತ್ತೆ ಅನ್ನೋದು ಕೂಡ ಗೊತ್ತಿತ್ತು. ಸೊ ಹಾಗಾಗಿನೇ ಬ್ರೇಕ್ಔಟ್ ಆಗೋರಿಗೆ ನಾವು ವೆಯ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಪಿಕ್ಚರ್ ಪರ್ಫೆಕ್ಟ್ ಬಂತು, ಸಪೋರ್ಟ್ ತಗೊಳ್ತು, ಅಗೇನ್ ಸಪೋರ್ಟ್ನ ಬ್ರೇಕ್ ಡೌನ್ ಆಯಿತು. So support become resistance, resistance become support, same logically market move ಆಯಿತು ಅಲ್ವಾ. ಸೊ ಸೇಮೇ ನಾನು ನಿಮಗೆ ಹೇಳ್ತಿರೋದು, this level ಇಲ್ಲಿತ್ತು ಅವಾಗ. ಇವಾಗ ಮಾರ್ಕೆಟ್ ಇಲ್ಲಿ ತನಕ ಮೂವ್ ಆಗಿದೆ, ಲೆವೆಲ್ ಕೂಡ ಸ್ಟ್ರೆಚ್ ಔಟ್ ಆಗಿದೆ. ಸೊ ಸ್ಟ್ರೆಚ್ ಔಟ್ ಆದಮೇಲೆ ನೀವು ಟ್ರೇಡ್ ಮಾಡೋದು ತುಂಬಾ ಕಷ್ಟ. ಗ್ಯಾಪ್ ಡೌನ್ ಆಗಿದ್ರೆ ಈಸಿ ಆಗ್ತಿತ್ತು. ಆ್ಯಕ್ಚುಲಾಗಿ ಇವತ್ತು ಈಸಿ ಟ್ರೇಡ್ಸ್ಗಳನ್ನೇ ಲೈಕ್ ಮಾರ್ಕೆಟ್ ಪ್ರೊವೈಡ್ ಕೂಡ ಮಾಡಿದೆ. One directional trade, no confusion trades, ಇಲ್ಲಿ ಯಾವುದೇ ಥರದ ಕನ್ಫ್ಯೂಷನ್ಸ್ ಇರಲಿಲ್ಲ ಮಾರ್ಕೆಟಲ್ಲಿ. ಸೊ ನಿಮಗೆ ಟ್ರೇಡ್ ಮಾಡಬೇಕು ಅನ್ನೋರು, ಕಲಿಬೇಕು ಅನ್ನೋರು ನಂದು ನೆಕ್ಸ್ಟ್ ಟ್ವೆಂಟಿ ಫಸ್ಟ್ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಫೋಕಸ್ ಆನ್ ಲರ್ನಿಂಗ್ ಆಲ್ವೇಸ್, ನಿಮಗೆ ಕಲ್ತ್ರೇ ಈಸಿ ಆಗೋದು ಮಾರ್ಕೆಟ್. ಅದರ್ವೈಸ್ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ನಿಮಗೆ ಈಸಿ ಆಗೋದಿಲ್ಲ. ಲೈಕ್ ನಿಮಗೆ ಮಾರ್ಕೆಟ್ ಎಲ್ಲಿ ಓಪನ್ ಆದರೆ ಏನು ನೇಚರ್ ಪ್ರೈಸ್ ಆಕ್ಷನ್ ಪ್ರಿಡಿಕ್ಷನ್ ಮಾಡಬೇಕು, ಯಾವ ಥರ ಡೈನಾಮಿಕ್ಸ್ ಮೂವ್ ಆಗುತ್ತೆ ಅನ್ನೋದು ನಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಿರಬೇಕು. ಸೇಮೇ ನಾನು ಫಿಬೊನಾಶಿ ವಿತ್ ಪ್ರೈಸ್ ಆಕ್ಷನ್ ಬಿಟ್ಟು ಬೇರೆ ಯಾವುದನ್ನು ಯೂಸ್ ಮಾಡೋದಿಲ್ಲ. This is very simple for me. ನಾವು ತುಂಬಾ ಈಸಿ ಅನಿಸುತ್ತೆ ಟ್ರೇಡ್ ಮಾಡೋದು. ಅಫ್ಕೋರ್ಸ್ ನಿಮ್ಮ ರಿಸ್ಕ್ ರಿವಾರ್ಡ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನಿಮಗೆ ನಿಮ್ಮ ರಿಸ್ಕ್ ರಿವಾರ್ಡ್ ಗೊತ್ತಿದ್ದರೆ ಸಾಕು. ನಿಮ್ಗೆ ಆ ಲೆವೆಲ್ಸಿಂದ ಕಟ್ ಆಫ್ ಆಗ್ತಿದೆ ಅಂದರೆ you can exit the position, ಓಕೆನಾ? ಸೊ ನಿಮಗೆ ಇಲ್ಲಿ ತನಕ ಬರ್ತಿದೆ ಅಂದರೆ you can go on, wait ಮಾಡೋಣ. ಸೊ ಆ ಥರ ನೀವು one is to one is more must important in stock market. ನನ್ನ ಪ್ರಕಾರ ಇಂಟ್ರಾಡೇ ಟ್ರೇಡ್ ಮಾಡೋರಿಗೆ one is to one is more than enough. One is to ಒನಲ್ಲಿ ನೀವು ಪ್ರಾಫಿಟ್ ಮಾಡ್ತೀರ ಅಂದರೆ ಮೋರ್ ದನ್ ಎನಫ್. ನಿಮಗೆ ನೆಕ್ಸ್ಟು ಅಡಿಷ್ನಲ್ ಮೂವ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಇವಾಗ ಮಾರ್ಕೆಟ್ ಏನಾಗ್ಬೋದು? ಸಿ, ಇಲ್ಲಿ ಆಲ್ರೆಡಿ ಪೊಸಿಷನ್ಸ್ ಹ್ಯೂಜ್ ಆಗಿದೆ ಈಗ, ಓಕೆನಾ? ಸೊ ಮಾರ್ಕೆಟ್ ನಿಂತಿರೋದಕ್ಕೆ ದೋಸ್ ಸೆಲ್ಲರ್ಸ್ ಟಾಪಿಂದ ಸೆಲ್ ಮಾಡಿರೋರು ಪೊಸಿಷನ್ ಸ್ಕ್ವೇರ್ ಆಫ್ ಮಾಡಿಲ್ಲ. ಬೈಯರ್ಸ್ಗಳು ಇಲ್ಲಿ ಬೈ ಸಮ್ ಪ್ರಾಫಿಟ್ ಬುಕ್ಕಿಂಗು ಆಗಿದೆ, ಸಮ್ ಲೈಕ್ ಪುಟ್ ರೈಟರ್ಸ್ಗಳು ಇಲ್ಲಿಂದ ಬ ಪುಟ್ ಕೂಡ ರೈಟ್ ಮಾಡಿದ್ದಾರೆ. They expecting like market already ಒಂದು ಉತ್ತಮ ಶಾರ್ಪ್ ಸೆಲ್ಲಿಂಗ್ ಕೊಟ್ಟಿದೆ. ಆಲ್ಮೋಸ್ಟ್ ಏಳ್ನೂ ಏಳ್ನೂರು ಪಾಯಿಂಟಿಂದ ಮುನ್ನೂರೈವತ್ತು ಪಾಯಿಂಟ್ ತನಕಲೂ ಬಂದಿದೆ. ಸೊ ಇಲ್ಲಿಂದ ಒಂದು ರಿವರ್ಸಲ್ ಬೌನ್ಸ್ ಆದರೆ ಈ ವೀಕ್ ಎಕ್ಸ್ಪೈರಿ ಇಲ್ಲೇ ಸೈಡ್ ವೇಸಲ್ಲಿ ಆಗೋ ಚಾನ್ಸಸ್ ಇದೆ ಅನ್ನೋದಕ್ಕೋಸ್ಕರ ಪುಟ್ ಅವ್ರು ಕೂಡ ಇದ್ದಾರೆ. ಬಟ್ ಮಾರ್ಕೆಟ್ ಏನಾದರೂ ಇದನ್ನು ಬ್ರೇಕ್ ಡೌನ್ ಆಯಿತು ಅಂದ್ಕೊಳ್ಳಿ, ಇಮಿಡಿಯೇಟಾಗಿ ಇವ್ರದ್ದೆಲ್ಲರದು ಇಲ್ಲಿರೋ ಪೊಸಿಷನ್ಸ್ನ ಕಟ್ ಆಫ್ ಮಾಡುತ್ತೆ. ಕಟ್ ಆಫ್ ಮಾಡಿ ಎಷ್ಟು ದೂರ ಹೋಗುತ್ತೆ ಅಂತ ಗೊತ್ತಿಲ್ಲ, ಓಕೆನಾ? ಆಲ್ರೆಡಿ ಮಾರ್ಕೆಟಲ್ಲಿ ಟೂ ಹಂಡ್ರೆಡ್ ಪಾಯಿಂಟ್ ಮೂವ್ಮೆಂಟ್ ಆಗಿರೋದ್ರಿಂದ ಇನ್ನು ಎಷ್ಟು ದೂರ ಹೋಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಕಟ್ ಆಫ್ ಅಂತೂ ಎಲ್ಲಿಗೆ ಬಂದರೆ ಅಂತೂ ಕಟ್ ಆಫ್ ಮಾಡಿಸುತ್ತೆ. ಆಲ್ರೆಡಿ ಕಾಲ್ ಬೈ ಇಲ್ಲಿಂದ ಕಾಲ್ ಬೈ ಮಾಡಿದವ್ರಿಗೆ ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಮಾರ್ಕೆಟಲ್ಲಿ ತೋರಿಸ್ತಿದೆ ಇವಾಗ. ಅವರು ಏನಾದ್ರು ಎಕ್ಸಿಟ್ ಆಗಲಿಲ್ಲ ಅಂದರೆ ಇಲ್ಲಿಂದ ಕೆಳಗಡೆಗೆ ಬಂದರೆ ಅವ್ರು ಆರಾಮ್ಸೆ ಸ್ಟಾಪ್ ಲಾಸ್ ಕೊಡಲೇಬೇಕು. ಅವರು ಸ್ಟಾಪ್ ಲಾಸ್ ಕೊಡಬೇಕು. ಪುಟ್ಟವ್ರಿಗೂ ಕೂಡ ಪ್ರಾಫಿಟಲ್ಲಿ ಇರ್ತಾರೆ, because premium decay ಆಗಿರುತ್ತೆ. ಅವರು ಇಲ್ಲಿಂದ ಕೆಳಗಡೆ ಬಂದರೆ ಅವರು ಲಾಸ್ ತೊಗೋಬೇಕು. ಸೊ ಸೆಲ್ಲಿಂಗು ಆಲ್ರೆಡಿ ಮುಗ್ದೋಗಿದೆ, ಸೊ ಬೈಯಿಂಗು ಕೂಡ ಆಗಲ್ಲ. ಸೊ ಇಂಥ ಪ್ಲೇಸಲ್ಲಿ ನೀವು ಟ್ರೇಡ್ ಮಾಡಿ ನೀವು ಆಲ್ಮೋಸ್ಟ್ ಅಮೌಂಟ್ ಕಳ್ಕೊಳ್ಳೋದೇ ಈ ಪ್ಲೇಸಲ್ಲಿ, because ನಿಮಗೆ ಎಲ್ಲಿಂದ ಮೂವ್ ಆಗುತ್ತೆ ಅಲ್ಲಿಂದ ನೀವು ಟ್ರೇಡ್ ಮಾಡೋದಿಲ್ಲ. ಇಂಥ ಪ್ಲೇಸಲ್ಲಿ ಬಂದು ನಿಂತಾಗ ಟ್ರೇಡ್ ಮಾಡಿ ಟ್ರೇಡ್ ಮಾಡಿ ನೀವು ಲಾಸ್ ಮಾಡ್ಕೊಳ್ತೀರ ಅಲ್ವಾ? ಸೊ ಅದನ್ನು ಬಿಡಿ. ಮಾರ್ಕೆಟಲ್ಲಿ ಈಸಿ ಮೂವ್ಸ್ ಇದ್ದಿದ್ದು ಇಲ್ಲೂ ಇವೆರಡು ಈ ವೆರಿ ಈಸಿ ಮೂವ್ಸು. ಇಷ್ಟನ್ನ ನೀವು ಬಿಟ್ಬಿಟ್ಟು ಇಲ್ಲಿ ಟ್ರೇಡ್ ಮಾಡೋದು ತಪ್ಪಲ್ವಾ? ಸೊ ಸೇಮೇ ನಿಮ್ಮ ಥಾಟ್ಸು ಥಿಂಕ್ಸ್ ಎರಡೂ ಚೇಂಜ್ ಆಗಬೇಕು. ಆ ನಿಫ್ಟಿಯಲ್ಲಿ ಲೈಕು ತುಂಬ ಜನದ ನಾನು ವೀಕೆಂಡಲ್ಲಿ ಕೆಲವುದು ಮೆಸೇಜ್ಗಳು ಇನ್ನೂ ಏನು ರಿಪ್ಲೈ ಮಾಡಿಲ್ಲ, ನಾನು ರಿಪ್ಲೈ ಮಾಡಿಕೊಡ್ತೀನಿ. ಬಟ್ ಏನಂದರೆ ಕೆಲವರು like R B I policy positive ಇರೋದ್ರಿಂದ ಮಾರ್ಕೆಟ್ ಪಾಸಿಟಿವ್ ಹೋಗುತ್ತೆ ಹಾಗೆ ಹೀಗೆ ಅಂತ ಎಸ್ಪೆಷಲಿ ಈ ಥರ ಮೂಮೆಂಟ್ ನೋಡಿದಾಗ ತುಂಬ ಜನ ಅಂದ್ಕೊಂಡಿರ್ತಾರೆ ಮಾರ್ಕೆಟ್ ಮೂವ್ ಆಗುತ್ತೆ ಅಂತ. ಬಟ್ ಬಿಗ್ ಪ್ಲೇಯರ್ಸಿಗೆ ಆರ್ ಬಿ ಐ ಸೆಂಟಿಮೆಂಟ್ ಇಷ್ಟ ಆಗ್ತಿಲ್ಲ ಅಂದ್ಕೊಳ್ತೀನಿ. ಅದಕ್ಕೇ ಮಾರ್ಕೆಟಲ್ಲಿ ಇನ್ನೂ ಶಾರ್ಪ್ ಸೆಲ್ಲಿಂಗ್ ಕ್ರಿಯೇಟ್ ಮಾಡ್ತಲೇ ಇದ್ದಾರೆ. ಸೊ ಸೆಲ್ಲಿಂಗ್ ಪ್ರೆಷರ್ನ ಇನ್ನೂ ಕೆಳಗಡೆ ತರಲಿಕ್ಕೆ ಟ್ರೈ ಮಾಡ್ತಲೇ ಇದ್ದಾರೆ. ಸೊ ಸೇಮ್ ವೇ ಇವು ಆ ಥರ ಇದ್ದಿದ್ರೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗಬೇಕಿತ್ತಲ್ವ? ಇಲ್ಲ ಮಾರ್ಕೆಟಲ್ಲಿ ಫ್ಲಾಟಿಶ್ ಓಪನ್ ಆಗ್ತಿದೆ ಅಂದರೆ people not interested, whatever R B I policy they are given, not interested. So ಹಾಗಾಗಿನೇ ಮಾರ್ಕೆಟ್ ಮೇಲೆ ಹೋಗ್ಲಿಕ್ಕೂ ರೆಡಿ ಇಲ್ಲ. ಈಸಿ ಪ್ರೈಸ್ ಆ್ಯಕ್ಷನ್ ಪ್ರಕಾರ sharp selling, pull back, again come over. So ಕೆಳಗಡೆ ಬಂದಿದೆ. ಸೊ ಇವಾಗ ಮಾರ್ಕೆಟಲ್ಲಿ ಇಲ್ಲಿಂದ ಶಾರ್ಪ್ ಸೆಲ್ಲಿಂಗ್ ಬಂದು ರಿಕವರಿ ಆಗೋ ಚಾನ್ಸಸ್ ಕೂಡ ಇದೆ. ರಿಕವರಿ ಆದ್ರೂ ಅಂಟಿಲ್ ಅನ್ಲೆಸ್ ಈ ಲೆವೆಲ್ ಬ್ರೇಕ್ಔಟ್ ಆಗೋವರೆಗೂ you can't expect ಮಾರ್ಕೆಟಲ್ಲಿ ಪಾಸಿಟಿವ್ ಮೂಮೆಂಟ. ಸೊ ಇಲ್ಲಿ ಒಳಗಡೆ ಗೆಲ್ ಬಂದರೂ it's a seller territory, ಇಲ್ಲೇ ಡ್ಯಾನ್ಸ್ ಮಾಡಿ ಕ್ಲೋಸ್ ಆಗುತ್ತೆ ಇವತ್ತು. May be chances are there, ನನಗೆ ಗೊತ್ತಿರಂಗು ಇಲ್ಲೇ ಇಷ್ಟರಲ್ಲೇ ಕ್ಲೋಸ್ ಆಗುತ್ತೆ. ನಾಳೆ ಥಿಂಗ್ಸ್ ನಾಳೆಗೆ, ನಾಳೆದು ನಾನು ಮೂರುವರೆಗೆ ಗೈಡ್ ಮಾಡೋಕ್ಕಾಗೋದು. ಸೊ ಮೂರುವರೆ ಮೇಲೆ I will update on students group, ಓಕೆನಾ? ಸೊ ಯಾರು ಕಲಿಬೇಕು ಅನ್ನೋರು ಟಿಲ್ ಟ್ವೆಂಟಿ ಫಸ್ಟ್ ಬ್ಯಾಚಿಗೆ ನೀವು ಜಾಯ್ನ್ ಆಗಿ ಕಲಿಬೋದು. ಈ ವೀಕಲ್ಲಿ ಯಾವುದೇ ಥರದ್ದು ನಾನು ಬ್ಯಾಚ್ ಹಾಕ್ಕೊಂಡಿಲ್ಲ. ಟ್ವೆಂಟಿ ಫಸ್ಟ್ಗೆ ನಿಮ್ಗೆ ಕಂಫರ್ಟಬಲ್ ಅನಿಸಿದರೆ ನೋಡಿ, ಜಾಯ್ನ್ ಆಗಿ ಕಲೀರಿ, ಓಕೆನಾ? ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.